ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಮಯಾಮಿಗೆ ಹೋಗಿ ಮಯಾಮಿ ಹೋಟೆಲಲ್ಲಿ ಏನೇನು ತಿಂದ್ವಿ ಮತ್ತು ಏನೇನು ಮಾಡಿದ್ವಿ ಆ ದಿನ ಪೂರ್ತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಲಿವಿಯೋ ಮತ್ತು ವಿನ್ಮಯಿ ಇಬ್ಬರು ರೆಡಿಯಾಗಿ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಕೆಳಗಡೆ ಬರ್ತಾ ಇದ್ದಾರೆ. ಈ ಹೋಟೆಲ್ ತುಂಬ ದೊಡ್ಡದಿದೆ. ಎಷ್ಟು ದೊಡ್ಡದಿದೆ ಅಂತ ಹೇಳಿದ್ರೆ ಬ್ರೇಕ್ಫಾಸ್ಟ್ಗೆ ಅರ್ಧ ಗಂಟೆ ನಡ್ಕೊಂಡು ಹೋಗಬೇಕು. ಬಂದ್ವಿ. ನಮ್ಮ ವಿನಮ್ಮ ಮಿಲ್ಕ್ ಮತ್ತು ಸಿರಾಲ್ ತೊಗೊಂಡ್ಲು. ನಮ್ಮ ಲಿವಿಯೋ ಪ್ಯಾನ್ ಕೇಕ್ ಮತ್ತು ಹನಿ ಹಾಕ್ಕೊಂಡು ಒಂದು ಕಪ್ ಕೇಕನ್ನು ತೊಗೊಂಡ. ಅದನ್ನು ನೆಕ್ತಾ ಇದ್ದಾನೆ, ನೆಕ್ತಾ ಇದ್ದಾನೆ, ಎಷ್ಟು ನೆಕ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ತುಂಬ ಖುಷಿ ಪಡ್ತಾರೆ. ನಮ್ಮ ಮನೆಯಲ್ಲಿ ಮಾಡೋ ಊಟಕ್ಕಿಂತ ಹೊರಗಡೆ ಕೊಡೋ ಊಟನೇ ಮಕ್ಕಳಿಗೆ ತುಂಬ ಇಷ್ಟ. ಅದಕ್ಕೆ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಈ ಮಕ್ಕಳೇ ನೋಡಿ. ಸಿರಾಲು ನಾನು ನಾರ್ಮಲಾಗಿ ಜಾಸ್ತಿ ಕೊಡೋದಿಲ್ಲ, ಅದಕ್ಕೆ ಅವಳೇ ಎತ್ಕೊಂಡು ತಿಂತಾ ಇದ್ದಾಳೆ. ಇನ್ನು ನಮ್ಮ ಲಿವಿಯೋ ಅಂತೂ ಪ್ಯಾನ್ ಕೇಕು ಕೂಡ ನಾನು ವೆರಿ ರೇರಾಗಿ ಮಾಡ್ತೀನಿ, ಅದಕ್ಕೆ ಅದನ್ನು ಕೂಡ ಅವನು ಎತ್ಕೊಂಡು ತಿಂತಾ ಇದ್ದಾನೆ. ಇನ್ನು ನಮಗಂತೂ ಎಗ್, ಸ್ಕ್ರ್ಯಾಂಬಲ್ಡ್ ಎಗ್ ಇಟ್ಟಿದ್ರು ಮತ್ತು ವೆಜಿಟೇಬಲ್ಸ್ ಎಲ್ಲ ಸ್ಟೀಮ್ ಮಾಡಿ ಇಟ್ಟಿದ್ರು, ಅದನ್ನೇ ತೊಗೊಂಡು ತಿಂದ್ವಿ. ಇನ್ನು ಅಡುಗೆ ಮಾಡೋದಕ್ಕೆ ಬೇರೆ ಎಲ್ಲ ತೊಗೊಂಡು ಬರಬೇಕು ಹೊರಗಡೆ ಹೋಗಿ.
ఉండురా.
ಮಯಾಮಿಯಲ್ಲಿ ತುಂಬ ಬಿಸಿಲಿದೆ, ನಮಗಂತೂ ವೆದರ್ ತುಂಬ ಅಡ್ಜಸ್ಟ್ ಆಗಿದೆ, ತುಂಬ ಇಷ್ಟ ಆಯಿತು. ಇನ್ನು ವಿನ್ನಮ್ಮ ನೋಡಿ ಹೇಗೆ ಆಟಾಡ್ತಾ ಇದ್ದಾಳೆ. ಅವಳು ಮೇನ್ ಡೋರ್ ಹತ್ರಕ್ಕೆ ಹೋಗೋದು, ಬರೋದು, ವಾಪಸ್ ಬರೋದು, ಆ ರೀತಿ ಮಾಡ್ತಾ ಇದ್ದಾಳೆ. ಮೇನ್ ಡೋರು ಅವಳು ಅಲ್ಲಿಗೆ ಹತ್ರ ಹೋದ ತಕ್ಷಣವೇ ಸೆನ್ಸರ್ ಡಿಟೆಕ್ಟಿವ್ ಆಗಿ ಡೋರ್ ಓಪನ್ ಮಾಡ್ತಾ ಇದೆ, ಯಾರೋ ಬಂದರು ಡೋರ್ ಹತ್ರ ಅಂತ. ಮತ್ತೆ ಅವಳು ರಿಟರ್ನ್ ವಾಪಸ್ ಹೋದರೆ ಮತ್ತೆ ಅದು ಕ್ಲೋಸ್ ಮಾಡ್ತಾ ಇದೆ.
ఆడుతున్నారు ఆడుతున్నారు వాళ్ళు. అదిగో అక్కడికి వెళ్ళి అది చూసుకో, అబ్జర్వ్ చెయ్యి.
ಅದೇ ರೀತಿ ಆಟ ಆಡ್ತಾ ಇದ್ದಾಳೆ ಒಂದು 5 ನಿಮಿಷ. ಇದು ನಾವಿರುವಂಥ ಹೋಟೆಲ್ನ ಮೇನ್ ಲಾಬಿ.
మూడు సార్లు తిరిగింది ఇప్పటికే డోర్ని.
ನಿಮ್ಗೇನಾದರೂ ರೂಮ್ ಪ್ರಾಬ್ಲಮ್ ಇದ್ದರೆ ಮತ್ತು ಏನಾದರೂ ಬೇಕಂತ ಹೇಳಿದ್ರೆ, ಬುಕ್ಕಿಂಗ್ ಮಾಡಬೇಕಂತ ಹೇಳಿದ್ರೆ ಇಲ್ಲಿಗೆ ಬರಬೇಕು. ನಾರ್ಮಲಾಗಿ ಡೈಲಿ ಬ್ರೇಕ್ಫಾಸ್ಟ್ ಇದೆ, ಅದನ್ನು ತಿನ್ಕೊಂಡು ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಕು. ನಾರ್ಮಲಾಗಿ ಪರ್ ಡೇ ಬಂದು ಈ ಹೋಟೆಲ್ಗೆ $200 ಅಥವಾ $300 ಅಥವಾ $500, ಸೀಸನ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಒನ್ ಡೇಗೆ $500 ಒಂದೊಂದು ಸರಿ ಇರುತ್ತೆ. ನಾವೀಗ ತೊಗೊಂಡಾಗ ಜಸ್ಟ್ $250 ಬಂತು ಪರ್ ಡೇ.
అది గిట్టు టికి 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 అని కొడుతుంది.
ತುಂಬ ಚೆನ್ನಾಗಿದೆ ಹೋಟೆಲು ಮಯಾಮಿ.
అక్కడే ఉండండి, ఒక ఫోటో తీసుకుంటా.
ನೀವೇನಾದರೂ ಈ ಕಡೆ ವಿಸಿಟ್ ಮಾಡಿದ್ರೆ ಈ ಹೋಟೆಲ್ನಲ್ಲಿ ನೀವು ಕೂಡ ಬುಕ್ ಮಾಡ್ಕೊಳ್ಬೋದು.
విని విని విని,
ಅಂದರೆ ಸೀಸನ್ ಬಟ್ಟಿ ಕಮ್ಮಿ ಆಗ್ತಾ ಇರುತ್ತೆ, ಜಾಸ್ತಿ ಆಗಿರುತ್ತೆ.
అక్కడే ఉండు. నన్ను గుండు ఇక్కడ రా, టర్న్ my side.
ನೀವು ನಿಮ್ಗೆ ಯಾವ ಸೂಟ್ ಆಗುತ್ತೆ ಅದನ್ನು ನೋಡ್ಕೊಳ್ಳಿ. ನಾವು ಇದೇ ಬೇಕು, ಇದೇ ಹೋಟೆಲ್ನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಕಂಪ್ಲೀಟಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಾದಮೇಲೆ ಬಂದು ಆಟಾಡ್ತಾಯಿದ್ರು ಸ್ವಲ್ಪ ಹೊತ್ತು ಇಬ್ಬರೂ. ವಿನ್ನು ಅಂತೂ ನನಗೆ ಗೊತ್ತಿರೋದು ಈ ಏರಿಯಾ ಅನ್ನೋ ರೀತಿ ನೋಡ್ಕೊಂಡು ಒಬ್ಬಳೇ ಹೋಗ್ತಾ ಇದ್ದಾಳೆ. ಅಲ್ಲಿ ಹೋದ ತಕ್ಷಣವೇ ಗೊತ್ತಾಯ್ತು ಅವಳಿಗೆ ಹೋಟೆಲ್ ರೂಮ್ಗಳಿಗೆಲ್ಲ ಒಂದೇ ಥರ ಇದೆ, ಯಾವ ಹೋಟೆಲ್ ರೂಮು ಯಾವುದು ಅದು ನಾವಿರೋದು ಅಂತ ಕಂಡುಹಿಡಿಯೋದಕ್ಕೆ ಕಷ್ಟ ಆಯಿತು ಅವಳಿಗೆ.
Just follow.
ಅಲ್ಲಿ ಆಲ್ರೆಡಿ ಒಬ್ಬರು ಚೆಕ್ ಇನ್ ಮಾಡೋದಕ್ಕೆ ಬಂದಿದ್ದಾರಲ್ವ, ಅದನ್ನು ನೋಡಿಕೊಂಡು ಕನ್ಫ್ಯೂಸ್ ಆದ್ಲು. ಮತ್ತೆ ಮುಂದೆ ಹೋಗಬೇಕು. ನಮ್ಮ ರೂಮ್ ಇರೋದು ತುಂಬ ಎಂಡಲ್ಲಿ, ಆಲ್ಮೋಸ್ಟ್ ಎಂಡಿಗೆ ನಾಕ ನಡ್ಕೊಂಡು ಹೋಗಬೇಕು. ಅವಳು ನನ್ನನ್ನು ನೋಡಿ ಫಾಲೋ ಮಾಡ್ಕೊಂಡು ಬಂದಳು. ರೂಮ್ ಸರ್ವಿಸ್ಗೆ ಹೇಳಿದ್ದೆ, ಅವ್ರು ಬಂದು ಆಲ್ರೆಡಿ ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತಾರೆ. ಇನ್ನು ಬಂದಮೇಲೆ ಟೀ ಬೇಕು ಅಂತ ಅನ್ನಿಸ್ತು. ನಮಗೆ ಅಲ್ಲಿ ಇಟ್ಟಿರುವಂಥ ಟೀ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಾನೇ ಮನೆಯಲ್ಲಿ ಟೀ ಮಾಡಿದೆ. ಟೀ ಮಾಡಾದಮೇಲೆ ನೋಡಿ ಹೊರ್ಗಡೆ ಮಯಾಮಿ ಹೋಟೆಲ್ ಹೊರ್ಗಡೆ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಇನ್ನು ನಮ್ಮ ಇನ್ನೂ ಎತ್ಕೋ ಅದು ಬೇಕು ಇದು ಬೇಕು ಅಂತ ಗಲಾಟೆ ಮಾಡ್ತಾಯಿದ್ಲು. ಸೊ ಇದೆಲ್ಲ ಮುಗೀತು. ಈಗ ನಾವು ರೆಡಿ ಆಗಿಬಿಟ್ಟು ಹೊರಗಡೆ ಮಯಾಮಿ ಬೀಚನ್ನ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಎಲ್ಲರೂ stay tune, bye, take care.